ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11 ಮುಗ್ದಾಯ್ತು. ಹನುಮಂತ Bigg boss ಟ್ರೋಫಿ ಗೆದ್ದಿದ್ದೂ ಆಯ್ತು. Bigg boss ಇತಿಹಾಸದಲ್ಲೇ ಇಂತಹದೊಂದು ರಿಸಲ್ಟ್ನ ಯಾವತ್ತೂ ನೋಡಿರಲಿಲ್ಲ. ಒಬ್ಬ ಸ್ಪರ್ಧಿಗೆ 5 ಕೋಟಿ ಜನ ವೋಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ. ಹನುಮಂತ Bigg boss ಮನೆಗೆ ಬಂದ ದಿನವೇ ಬಹುತೇಕರು ಊಹಿಸಿದ್ರು ಇವರೇ ಗೆಲ್ಲೋದು ಅಂತ. ಆದರೆ ಹನುಮಂತ ಅರ್ಧ ಕೋಟಿ ಒಡೆಯ ಆಗಿದ್ದಾರೆ. ಫೇಸ್ಬುಕ್ ಓಪನ್ ಮಾಡಿದ್ರು ಹನುಮನೆ, ಇನ್ಸ್ಟಾ ಓಪನ್ ಮಾಡಿದ್ರು ಹನುಮನೆ. ಸೋಷಿಯಲ್ ಮೀಡಿಯಾದಲ್ಲಿ ಹನುಮನ ಜಪ ಶುರುವಾಗಿದೆ. ಇಂಥ ಹೊತ್ತಲ್ಲೇ ಹನುಮನ ಮನೆಯಲ್ಲಿ ಸಾವಿನ ಸೂತಕ ಆವರಿಸಿದೆ. ಈ ಕಡೆ Bigg boss ಗೆದ್ದಿದ್ದೀನಿ ಅನ್ನೋ ಖುಷಿಯಲ್ಲಿ ತೇಲಾಡ್ತಾ ಇದ್ರೆ, ಅತ್ತ ಹನುಮಂತನ ಪ್ರಾಣಕ್ಕೆ ಪ್ರಾಣ ಆಗಿದ್ದವರೇ ಪ್ರಾಣ ಬಿಟ್ಟಿದ್ದಾರೆ. ಹೀಗಾಗಿ Bigg boss ಗೆದ್ದಿದ್ದೀನಿ ಅಂತ ಖುಷಿ ಪಡೋದ, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದವರೇ ಸಾವನ್ನಪ್ಪಿದ್ರು ಅಂತ ಕಣ್ಣೀರಿಡೋದ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೀಗಾಗಿಯೇ ಹನುಮಂತ ಏಕಾಏಕಿ ಬೆಂಗಳೂರಿಂದ ತಮ್ಮೂರಿಗೆ ಹೋಗಿದ್ದಾರೆ. ಗೆಲುವಿನ ಖುಷಿಯಲ್ಲಿದ್ದ ಹನುಮಂತ ಕಣ್ಣೀರಿಡುತ್ತಲೇ ತಮ್ಮೂರಿಗೆ ತೆರಳಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹನುಮಂತನ ಬಗ್ಗೆ ಜಾಸ್ತಿ ಹೇಳೋದಿಕ್ಕೆ ಏನೂ ಇಲ್ಲ. 100 ದಿನದಿಂದ ನೀವೇ ಆಟ ನೋಡ್ಕೊಳ್ತಾ ಬಂದಿದ್ದೀರಿ. ಇವರ ವ್ಯಕ್ತಿತ್ವಕ್ಕೆ ಮನಸೋತು ಇಡೀ ಕರ್ನಾಟಕದ ಜನತೆ ಗೆಲ್ಲಿಸಿದ್ದಾರೆ. ತೀರಾ ಸಾಮಾನ್ಯವಾದ ಬಡ ಹಳ್ಳಿ ಹುಡುಗ ಈ ಮಟ್ಟಕ್ಕೆ ಬೆಳೀತಾರೆ ಅಂದ್ರೆ ಅದಕ್ಕಿಂತ ಹೆಮ್ಮೆ ವಿಷಯ ಮತ್ತೇನಿದೆ? ಇಂಥ ಲಕ್ ಎಲ್ರಿಗೂ ಸಿಗಲ್ಲ, ಎಲ್ಲರೂ ಈ ಮಟ್ಟಕ್ಕೆ ಬೆಳೆಯೋದಿಕ್ಕಾಗಲ್ಲ. ಎಲ್ಲೋ ಲಕ್ಷಕ್ಕೊಬ್ರಿಗೂ ಕೋಟಿಗೊಬ್ರಿಗೂ ಮಾತ್ರ ಸಾಧ್ಯ. ಬಹುಶಃ ಹನುಮಂತ ರಿಯಾಲಿಟಿ ಶೋಗೆ ಬಾರದೇ ಇದ್ದಿದ್ರೆ ಹಳ್ಳಿಯಲ್ಲಿ ಊರೂರು ತಿರುಗುತ್ತಾ ಕುರಿ ಕಾಯ್ಕೊಂಡಿರ್ಬೇಕಿತ್ತು. ಕಂಡೋರ್ ಮನೆ ಸುತ್ತಾಕೋದು, ಸಂಜೆಯಾದ್ರೆ ಭಜನೆ ಮಾಡ್ಕೊಂಡು ಊರಲ್ಲೇ ದಿನ ದೂಡೋದು ಮಾಡಬೇಕಿತ್ತು. ಬಹುಶಃ ಪ್ರೀತಿಸಿದ ಹುಡುಗಿ ಕೂಡ ಸಿಗ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇವರು ನಿಜಕ್ಕೂ ಅದೃಷ್ಟವಂತ. ಎಂತೆಂಥವರಿಗೂ ಈ ಸಾಧನೆ ಮಾಡೋದಿಕ್ಕಾಗಲ್ಲ. ಅಂತಹದ್ರಲ್ಲಿ ತೀರಾ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿದ್ದ ಹನುಮಂತ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟೇ ಬಿಡಿ. Bigg boss ಟ್ರೋಫಿ ಗೆದ್ದಾಯಿತು, 50 ಲಕ್ಷ ಹಣವು ಹನುಮನ ಪಾಲಾಯಿತು. ಇಡೀ ಕರ್ನಾಟಕವೇ ಸೆಲೆಬ್ರೇಟ್ ಮಾಡೋ ಹೊತ್ತಲ್ಲೇ ಹನುಮಂತನ ಬದುಕಲ್ಲಿ ಭಗವಂತ ಚೆಲ್ಲಾಟ ಆಡಿದ್ದಾನೆ. 50 ಲಕ್ಷ ಗೆದ್ದಿದ್ದೀನಿ ಅಂತ ಖುಷಿ ಪಡ್ತಾ ಇರೋ ಹೊತ್ತಲ್ಲೇ ಸಾವಿನ ಶಾಕ್ ಕೊಟ್ಟಿದ್ದಾನೆ. ಆತ್ಮೀಯರೇ, ಹನುಮಂತ ಓದು ಬರಹ ಗೊತ್ತಿಲ್ಲದ ವ್ಯಕ್ತಿ. ಶಾಲೆ ಕಲ್ತಾ ಇದ್ದಿದ್ದು ಅ ಆ ಇ ಈ ಬರೋವರೆಗೂ ಮಾತ್ರ. ಹೀಗಾಗಿ ಊರಲ್ಲೇ ತನ್ನ ಬದುಕು ಕಳೆದಿರೋದು. ಬರೀ ಕುರಿ ಕಾಯ್ಕೊಂಡೇ ಇರ್ತಾ ಇದ್ದ ಹನುಮಂತಗೆ ಚಿಕ್ಕಪ್ಪ ಅಂದ್ರೆ ಪಂಚಪ್ರಾಣ. ಎಲ್ಲೇ ಹೋದ್ರೂ ಚಿಕ್ಕಪ್ಪನ ಜೊತೆಗೆ ಹೋಗ್ತಾ ಇದ್ದಿದ್ದು, ಎಲ್ಲೇ ಇದ್ರೂ ಚಿಕ್ಕಪ್ಪನ ಬಳಿ ಬರ್ತಾ ಇದ್ರು. ನಿಜ ಹೇಳಬೇಕು ಅಂದ್ರೆ ಚಿಕ್ಕಪ್ಪ ಅನ್ನೋದಕ್ಕಿಂತ ಒಂದೊಳ್ಳೆ ಸ್ನೇಹಿತರಂತಿದ್ರು.
ಮೊನ್ನೆಯಷ್ಟೇ Bigg boss ಫಿನಾಲೆ ಇದ್ದಿದ್ರಿಂದ ಊರಿಂದ ಸುಮಾರಷ್ಟು ಜನ ಬೆಂಗಳೂರಿಗೆ ಬಂದಿದ್ರು. ಅಪ್ಪ, ಅಮ್ಮ, ಅಣ್ಣ ಸೇರಿದಂತೆ ಬಂಧು ಬಳಗದವರೆಲ್ಲ ಬೆಂಗಳೂರಿಗೆ ಬಂದಿದ್ರು. ಮಗನ ಗೆಲುವನ್ನ ನೋಡಿ ತುಂಬಾ ಸಂತಸ ಪಟ್ಟಿದ್ರು. ಆದ್ರೆ ಈ ಖುಷಿ ಬಹಳ ಹೊತ್ತು ಇರಲಿಲ್ಲ. ಊರಲ್ಲಿದ್ದ ದೇವರಪ್ಪ ಸಾವನ್ನಪ್ಪಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದ್ದಂತೆ ಹನುಮನ ತಂದೆ ತಾಯಿ ಆ ದಿನವೇ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ತೆರಳಿದ್ದಾರೆ. ಮನೆಯ ಯಜಮಾನನೇ ತೀರಿ ಹೋದ ಮೇಲೆ ಇನ್ನೆಲ್ಲಿ ಸಂತೋಷ, ಇನ್ನೆಲ್ಲಿ ಸಂಭ್ರಮ ಅಂತ ಅವತ್ತು ರಾತ್ರಿಯೇ ಊರಿಗೆ ಹೊರಟಿದ್ರು. ಹನುಮಂತ ಸಹ ಹುಟ್ಟೂರಿಗೆ ತೆರಳಿದ್ದು ಚಿಕ್ಕಪ್ಪನ ಅಂತಿಮ ದರ್ಶನ ಪಡೆದಿದ್ದಾರೆ. Bigg boss ಗೆಲುವಿನ ಸಂಭ್ರಮವನ್ನ ಇನ್ನೊಂದು ದಿನ ಬೇಕಿದ್ರೆ ಮಾಡಬಹುದು, ಆದ್ರೆ ನಮ್ಮನ್ನೆಲ್ಲ ಬಿಟ್ಟೋಗಿರೋ ಚಿಕ್ಕಪ್ಪ ಸಿಗಲ್ಲ ಅಂತ ಶೋಕಸಾಗರದಲ್ಲಿ ಮುಳುಗಿದ್ದಾರೆ. ಆತ್ಮೀಯರೇ, ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ನಿನ್ನೆ ಹನುಮಂತನ ಊರಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡಿಬೇಕಿತ್ತು. ಹನುಮಂತನನ್ನ ಗ್ರ್ಯಾಂಡ್ welcome ಮಾಡಬೇಕು ಅಂತ ಇಡೀ ಊರಿನವರು ಕಾದ್ ಕೂತಿದ್ರು. ಸಾವಿರಾರು ಮಂದಿ ಚಿಲ್ಲೂರು ಬಡ್ನಿಗೆ ಬಂದು ಕಾಯ್ತಾ ಇದ್ರು. ಊರಿಗೆ ಕಾಲಿಡ್ತಾ ಇದ್ದಂತೆ ಮೆರವಣಿಗೆ ಮಾಡಬೇಕು, ನಮ್ಮೂರಿಗೆ ಹೆಸರು ತಂದ್ಕೊಟ್ಟ ಹನುಮಂತನಿಗೆ ಸನ್ಮಾನ ಮಾಡಬೇಕು ಅಂತ ದೊಡ್ಡ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಯಾವಾಗ ಹನುಮಂತನ ಮನೆಯಲ್ಲಿ ಸಾವಾಯ್ತೋ ಅಭಿಮಾನಿಗಳನ್ನೆಲ್ಲ ವಾಪಸ್ ಕಳಿಸಿದ್ದಾರೆ. ನಾವು ಯಾವುದೇ ಸೆಲೆಬ್ರೇಷನ್ ಮಾಡಲ್ಲ, ಮನೆಯಲ್ಲಿ ಹೆಣ ಇಟ್ಕೊಂಡು Bigg boss ಗೆದ್ದಿದ್ದೀವಿ ಅನ್ನೋ ಸಂಭ್ರಮ ನಮಗಿಲ್ಲ, ದಯವಿಟ್ಟು ಇದೆಲ್ಲ ಈಗ ಬೇಡ ಅಂತ ಅಭಿಮಾನಿಗಳನ್ನ ಕಳಿಸಿದ್ದಾರೆ. ಹೀಗಾಗಿ ಹನುಮಂತನ ನೋಡುವಿಕೆಗೆ ಕಾದು ಕುಳಿತಿದ್ದ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆಯಾಗಿದೆ. ಆತ್ಮೀಯರೇ, ಹನುಮಂತನ ಸ್ವಂತ ಚಿಕ್ಕಪ್ಪನೇ ಸಾವನ್ನಪ್ಪಿರೋದ್ರಿಂದ ಇಡೀ ಮನೆಗೆ ಸೂತಕ ಇದೆ. 3 ದಿನದ ಕಾರ್ಯ ನಡಿಬೇಕಿದೆ. ಈ 3 ದಿನಗಳ ಕಾಲ ಯಾವ ಶುಭ ಕಾರ್ಯವನ್ನು ಮಾಡುವಂತಿಲ್ಲ. ಸೂತಕ ತೆಗೆದುಕೊಂಡ ನಂತರವೇ ಮುಂದಿನ ಕಾರ್ಯಗಳೇನಿದ್ರೂ ಮಾಡೋದು. ಅಭಿಮಾನಿಗಳ ಆಸೆಯನ್ನ ನಿರಾಸೆ ಮಾಡೋದಿಕ್ಕಾಗಲ್ಲ. ಅದರಲ್ಲೂ ಇದುವರೆಗೂ ಉತ್ತರ ಕರ್ನಾಟಕದ ಯಾವೊಬ್ಬ ಸ್ಪರ್ಧಿ ಕೂಡ Bigg boss ಗೆಲ್ಲೋದಕ್ಕೆ ಆಗಿರ್ಲಿಲ್ಲ. 10 ವರ್ಷಗಳಿಂದ ಆಗದ್ದನ್ನ 11ನೇ ವರ್ಷದಲ್ಲಿ ಹನುಮಂತ ಮಾಡಿ ತೋರಿಸಿದ್ದಾರೆ. ಹೀಗಾಗಿ ಹನುಮನ ಉತ್ಸವವನ್ನ ಮಾಡಬೇಕು ಅಂತ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಅವರ ಅಭಿಮಾನಕ್ಕೆ ಯಾಕೆ ನಿರಾಸೆ ಮಾಡೋದು ಅಂತ 3 ದಿನಗಳ ಬಳಿಕ ಸಂಭ್ರಮಾಚರಣೆ ಮಾಡೋದಕ್ಕೆ ಕುಟುಂಬಸ್ಥರು ನಿರ್ಧರಿಸಿದ್ದಾರೆ. ಆತ್ಮೀಯರೇ, 3 ದಿನದ ಬಳಿಕ ಮನೆಯ ಎಲ್ಲ ಕಾರ್ಯ ಮುಗಿಯುತ್ತೆ. ಸೂತಕ ಮುಗಿಯೋದ್ರಿಂದ 3 ದಿನದ ನಂತರವೇ ಅದ್ಧೂರಿ ಸಮಾರಂಭ ಮಾಡ್ತೀವಿ ಅಂತ ಹನುಮನ ಅಭಿಮಾನಿಗಳು ಮತ್ತು ಊರಿನ ಗ್ರಾಮಸ್ಥರು ಹೇಳ್ತಿದ್ದಾರೆ. ಆತ್ಮೀಯರೇ, ಹನುಮಂತ ತೀರಾ ಕೆಳವರ್ಗದಿಂದ ಬಂದವರು, ಲಮಾಣಿ ಸಮುದಾಯದವರು ಆಗಿದ್ರಿಂದ ಇವರ ಸಾಧನೆ ತುಂಬಾ ದೊಡ್ಡದು. ಇದಕ್ಕೆ ಕಾರಣ ಲಮಾಣಿ ಸಮುದಾಯದ ರಾಜಕೀಯ ನಾಯಕರೆಲ್ಲ ಹನುಮನ ಸಾಧನೆಯನ್ನ ಕೊಂಡಾಡ್ತಿದ್ದಾರೆ. ಕುಡುಚಿಯ ಮಾಜಿ ಶಾಸಕ ಪಿ ರಾಜೀವ್ ಸಹ ಹನುಮಂತನನ್ನ ಭೇಟಿ ಮಾಡಿ ಶುಭ ಹಾರೈಸಿದ್ದಾರೆ. ಅಷ್ಟೇ ಅಲ್ಲ, ಭೀಮಾ ನಾಯಕ್ ಕೂಡ ಹನುಮಂತನಿಗೆ ಶುಭ ಕೋರಿದ್ದಾರೆ. ನಮ್ಮ ಸಮುದಾಯದ ಒಬ್ಬ ಹುಡುಗ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದ್ರೆ ಅದು ಎಲ್ರಿಗೂ ಹೆಮ್ಮೆ. ಬಡವರ ಮಕ್ಕಳು ಬೆಳಿಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾನೆ ಅಂತ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. ಆತ್ಮೀಯರೇ, ಹನುಮಂತನ ಜಾತಿ ನೋಡಿ ಜನ ವೋಟ್ ಹಾಕ್ಲಿಲ್ಲ, ಹಳ್ಳಿ ಹುಡುಗ ಅಂತಾನೂ ಗೆಲ್ಲಿಸ್ಲಿಲ್ಲ. ಅವರಲ್ಲಿದ್ದ ಒಳ್ಳೆತನ, ಮುಗ್ಧತೆ, ಕಲ್ಮಶ ಇಲ್ಲದ ಮನಸ್ಸು, ಅದನ್ನ ನೋಡಿ ಜನ ವೋಟ್ ಹಾಕಿದ್ದು. ಗೆದ್ರೆ ಒಳ್ಳೆಯವರು ಗೆಲ್ಲಬೇಕು ಅಂತ ಜನರೇ ಹರಸಿ ಹಾರೈಸಿದ್ದು. ಹೀಗಾಗಿಯೇ ಈಗ ಅರ್ಧ ಕೋಟಿಯ ಒಡೆಯನಾಗಿ ನಿಂತಿರೋದು.
10-20 ರೂಪಾಯಿಗೂ ಪರದಾಡ್ತಾ ಇದ್ದ ಹನುಮಂತ ಇವತ್ತು ಅರ್ಧ ಕೋಟಿ ಒಡೆಯ. ಜೀವನ ಅನ್ನೋದು ಹೇಗೆಲ್ಲ ಬದಲಾಗುತ್ತೆ ನೋಡಿ, ಎಲ್ಲದಕ್ಕೂ ಕಾಯಬೇಕು ಅಷ್ಟೇ. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.